ಮತ್ತೊಂದು ಬ್ಯಾಂಕ್ ಲೂಟಿಗೆ ವಿಜಯಪುರ ಬೆಚ್ಚಿ ಬಿದ್ದಿದೆ. ವಿಜಯಪುರದ ಎಸ್‌ಬಿಐ ಬ್ಯಾಂಕ್ ಅನ್ನ ಇಲ್ಲಿ ದೋಚಿದ್ದಾರೆ. ಚಡಚಣ ಪಟ್ಟಣದ ಎಸ್‌ಬಿಐ ಬ್ಯಾಂಕ್ನಲ್ಲಿ ಆಗಿರೋ ಲೂಟಿ, ಒಂದೂವರೆ ಕೋಟಿ ನಗದು, ಇಪ್ಪತ್ತು ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿರೋದು. ನಿನ್ನೆ ಸಂಜೆ ಆರು ಮೂವತ್ತರ ವೇಳೆ ಬ್ಯಾಂಕಿಗೆ ಒಂದು ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ಮಿಲಿಟರಿ ಸಮವಸ್ತ್ರದ ಬಟ್ಟೆ ಹಾಕೊಂಡು ಬಂದಿದ್ರು. ತಕ್ಷಣ ನೋಡಿದ್ರೆ ಯಾರೋ ಆರ್ಮಿ ಪರ್ಸನ್ ಅನ್ಬೇಕು, ಡೌಟೇ ಬಂದಿಲ್ಲ. ಬ್ಯಾಂಕಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ನಂತರ ಅಲ್ಲಿರೋ ಸಿಬ್ಬಂದಿಯನ್ನ ಬೆದರಿಸಿದ್ದಾರೆ, ಗನ್ ತೋರಿಸಿದ್ದಾರೆ, ಬಂದೂಕು ಮಾರಕಾಸ್ತ್ರ ತೋರಿಸಿ ಎಸ್‌ಬಿಐ ಬ್ಯಾಂಕ್ ಅನ್ನ ದರೋಡೆ ಮಾಡಿದ್ದಾರೆ. ಬ್ಯಾಂಕಿನ ಸಿಬ್ಬಂದಿ ಕೈ ಕಾಲು ಕಟ್ಟಿ ಕದೀಮರು ಅಟ್ಟಹಾಸ ಮೆರೆದಿರೋದು ಬ್ಯಾಂಕಿನ ಒಳಗಡೆ. ಬ್ಯಾಂಕ್ನಲ್ಲಿದ್ದ ಸಿಸಿ ಕ್ಯಾಮೆರಾ, ಹಾರ್ಡ್ ಡಿಸ್ಕ್ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಚಿನ್ನಾಭರಣದ ಮೂಟೆಯ ಜೊತೆ ಮಹಾರಾಷ್ಟ್ರದತ್ತ ಪರಾರಿಯಾಗಿದ್ದಾರೆ. ಬ್ಯಾಂಕಿನ ಒಳಗಡೆ ಅಲ್ಲಿ ಬಿದ್ದಂತ ಬುಲೆಟ್ ನೋಡ್ತಾ ಇದ್ದೀರಿ, ಫೈರಿಂಗ್ ಆಗಿದೆ. ಒಂದು ಸುತ್ತು ಫೈರಿಂಗ್ ಮಾಡಿದ್ದಾರೆ ಸಿಬ್ಬಂದಿಯನ್ನ ಹೆದರಿಸೋದಕ್ಕೆ ಅಂತ. ಬ್ಯಾಂಕಿನ ಒಳಗಡೆ ಮೂರು ಜನ, ಬ್ಯಾಂಕಿನ ಹೊರಗಡೆ ಇಬ್ರು ನಿಂತಿದ್ರು. ಹೆದರಿಸಿ ಕೋಟಿ ಕೋಟಿ ಹಣ, ಚಿನ್ನಾಭರಣ, ಕೆಜಿ ಗಟ್ಲೆ ಚಿನ್ನಾಭರಣ, ಒಂದೂವರೆ ಕೋಟಿ ಹಣ, ಇಪ್ಪತ್ತು ಕೆಜಿ ಚಿನ್ನಾಭರಣ ದೋಚಿರೋದು. ಬಂದೂಕು ಮಾರಕಾಸ್ತ್ರಗಳನ್ನ ಕೈಯಲ್ಲಿ ಹಿಡಿದು ಬ್ಯಾಂಕಿನ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಕಿದ್ದಂತ ಬಟ್ಟೆ ಯಾವುದು? ಸೇನೆಯ ಸಮವಸ್ತ್ರ. ವಿಜಯಪುರದಲ್ಲಿ ಕಳೆದ ನಾಲ್ಕು ತಿಂಗಳಲ್ಲಿ ಎರಡನೇ ಘಟನೆ ಇದು ನಡೆದಿರೋದು, ಎರಡನೇ ಬ್ಯಾಂಕಿಗೆ ಕನ್ನ ಹಾಕಿರೋದು. ಮೇ ತಿಂಗಳಲ್ಲಿ ಮನಗೂಳಿಯಲ್ಲಿ ಬ್ಯಾಂಕ್ ಕಳ್ಳತನ ಮಾಡಿದ್ರು, ಕೆನರಾ ಬ್ಯಾಂಕ್ ಆಗಿತ್ತು. ಈಗ ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಬ್ಯಾಂಕ್ ದರೋಡೆ ಆಗಿದೆ, ಎಸ್‌ಬಿಐ ಬ್ಯಾಂಕ್ ಇದು. ಬ್ಯಾಂಕ್ಗಳಲ್ಲಿ ಚಿನ್ನ ಇಟ್ಟಂತ ಗ್ರಾಹಕರು ಟೆನ್ಷನ್ ಆಗಿದ್ದಾರೆ. ಬ್ಯಾಂಕ್ಗಳನ್ನೇ ದರೋಡೆಕೋರರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಷ್ಟು ಸುಲಭ ಆಗಿದೆಯಾ ಇವರಿಗೆ ಬ್ಯಾಂಕ್ಗಳನ್ನ ದೋಚೋದು? ರಾಷ್ಟ್ರೀಕೃತ ಬ್ಯಾಂಕ್ ಇದು, ಆ ಬ್ಯಾಂಕ್ಗಳನ್ನೇ ಟಾರ್ಗೆಟ್ ಮಾಡಿ ದರೋಡೆ ಮಾಡ್ತಾ ಇದ್ದಾರೆ. ಬ್ಯಾಂಕ್ನಲ್ಲಿ ಹಣ ಇಟ್ಟೋರು, ಲಾಕರ್ನಲ್ಲಿ ಚಿನ್ನ ಇಟ್ಟವರು ಕಂಗಾಲಾಗಿದ್ದಾರೆ ಈಗ.
ನಿನ್ನೆಯ ದಿನ ಸುಮಾರು ಆರೂವರೆಯಿಂದ ಏಳು ಹದಿನೈದರ ಮಧ್ಯೆ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತೇಳಿ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಸುಮಾರು ನಾಲ್ಕೂವರೆ ಅಂತ ಅವನು ಒಳಗಡೆ ಕೂತ್ಕೊಂಡಿರ್ತಾನೆ. ಆರೂವರೆ ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂಥ ಸಿಬ್ಬಂದಿ ಮತ್ತು ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ. ಆವಾಗ ಬ್ಯಾಂಕಲ್ಲಿದ್ದಂಥ ಒಂದು ಆರು ಜನ ಸಿಬ್ ಬ್ಯಾಂಕ್ ಸಿಬ್ಬಂದಿ ಮತ್ತು ನಾಲ್ಕು ಜನ ಪಬ್ಲಿಕ್ ಏನಿದ್ರು ಆ ಹತ್ತು ಜನಕ್ಕೆ ಬಂದೂಕು ತೋರಿಸಿ ಹೆದರಿಸಿಬಿಟ್ಟು ಅವರನ್ನು ಒಂದು ರೂಮಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್, ಏರ್ಪೋರ್ಟಲ್ಲಿ ಕಟ್ಟುವಂಥ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮಲ್ಲಿ ಹಾಕ್ತಾರೆ. ತದನಂತರ ಇದು ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನು ಲಾಕರ್ಸನ್ನು ಓಪನ್ ಮಾಡಿಸಿಬಿಟ್ಟು ಆ ಲಾಕರಲ್ಲಿದ್ದಂಥ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶು ಮತ್ತು ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಅಂತಂತೇಳಿ ಏನು ಜನರು ಗೋಲ್ಡನ್ನು ಇಟ್ಟು ಸಾಲ ತೊಗೊಂಡಿರ್ತಾರೆ, ಆ ಫ್ಲೆಜ್ ಇದ್ದಂಥ ಸುಮಾರು ತ್ರೀ ನೈಂಟಿ ಏಯ್ಟ್ ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಒಂದು ಅಂದಾಜು ತೂಕ ಆ್ಯಸ್ ಆಫ್ now ಅವ್ರು ಕೊಟ್ಟಿರೋದು ಇಪ್ಪತ್ತು ಕೆ ಜಿ ಅಂತಂತೇಳಿ. ಹೀಗಾಗಿ ಒಟ್ಟು ದುಡ್ಡು ಮತ್ತು ಒಡವೆ ಸೇರಿ ಸುಮಾರು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದುಬಿಟ್ಟು ಅವರಿಗೆ ಬಂದೂಕು ತೋರಿಸಿ, ಚಾಕು ತೋರಿಸಿ ಹೆದರಿಸ್ಬಿಟ್ಟು.
ದರೋಡೆಯಾದ ಬ್ಯಾಂಕಿನ ಎದುರು ಅಜ್ಜಿಯೊಬ್ರು ಗೋಳಾಡಿದ್ದಾರೆ. ಎಸ್‌ಬಿಐ ಬ್ಯಾಂಕ್ನ ಲಾಕರ್ನಲ್ಲಿ ಚಿನ್ನ ಇಟ್ಟಿದ್ರು ಇವರು. ಒಟ್ಟು ಮುನ್ನೂರು ಗ್ರಾಂ ಚಿನ್ನಾಭರಣವನ್ನ ಇಟ್ಟಿದ್ರಂತೆ ಅಜ್ಜಿ. ಕಣ್ಣೀರ್ ಹಾಕಿದ್ದಾರೆ ಬ್ಯಾಂಕ್ ಮುಂದೆ ಬಂದು. ಲಾಕರ್ ಕೀ ತಂದಿದ್ದೀನಿ, ಚಿನ್ನ ತೋರಿಸಿ ಅಂತ ಗೋಳಾಡಿದ್ದಾರೆ. ನನ್ನ ಬಂಗಾರ ಸಿಗತ್ತಲ್ವಾ ಅಂತ ಅಜ್ಜಿ ಸುಶೀಲಾ ಕಣ್ಣೀರ್ ಹಾಕಿದ್ದಾರೆ. ಚೈನು, ತಾಳಿ, ನೆಕ್ಲೆಸ್ ಸೇರಿದಂತೆ ಹಲವು ಆಭರಣಗಳನ್ನ ಲಾಕರ್ನಲ್ಲಿ ಇಟ್ಟಿದ್ರಂತೆ. ಲಾಕರ್ ಕೀ ತಂದಿದ್ದಾರೆ. ನನಗ್ ಚಿನ್ನ ತೋರಿಸಿ, ಬ್ಯಾಂಕ್ನಲ್ಲಿ ನಾನಿಟ್ಟಿದ್ದಂತ ಚಿನ್ನ ತೋರಿಸಿ ಅಂತ ಬ್ಯಾಂಕಿನ ಮುಂದೆ ಗೋಳಾಡಿದ್ದಾರೆ.
ನಾಲ್ಕು ಮಂದಿ ಕೂಡಿ ಎಲ್ಲ ನಮ್ಮ ಅತ್ತಿಗೆದು, ನಮ್ಮವಂದು, ನಮ್ಮದು ಲಾಕರ್ ಲಾಕರ್ ಏನಾಗಿಲ್ರಿ ಲಾಕರ್ ಜರ ನೋಡ್ತೇವ್ರಿ. ಲಾಕರ್ ನಾಲ್ಕು ಮಂದಿ ಕೂಡಿ ನಮ್ದು ಯಾವ ಸೇಫ್ಟಿ ಇಟ್ಟಿದೇವ್ರಿ.
ಆಗಮಿಸ್ತಾ ಇದ್ದಾರೆ.
ಎಷ್ಟು ಇತ್ರಮ್ಮ? ಎಷ್ಟು ಇಟ್ಟಿದ್ರಿ? ಎಷ್ಟು ಇಟ್ಟಿದ್ರಿ?
ಮೂರು ಮಂದಿದ ಮಕ್ಕಳು ಅದ ಹೇಳ್ರಿ, ಮೂವತ್ತು ತೊಲಿಗಟ್ಲೆ ಅದ ರೀ.
ಅಂದ್ರೆ ಮುನ್ನೂರು
ಅದು ಲಾಕರ್ ತೆಗೆದು ತೋರಿಸಿ, ನಿಮಗೆ ಗೊತ್ತಾಗ್ತದೆ.
ಅಂದ್ರೆ ಮುನ್ನೂರು ಗ್ರಾಮ್ ಐತ್ರ?
ಹ್ಞೂ,
ಈಗ ಎದಕ್ಕೆ ಭಯ ಆಗತೈತಿ ನಿಮಗೆ? ಎದಕ್ಕೆ ಭಯ ಆಗತೈತಿ? ಎದಕ್ಕೆ ಭಯ ಪಡಾಕತ್ತೀರಿ?
ಅಲ್ಲಿ ಲಾಕರ್ ಒಡೆದಾರೇನಂತ ಹೇಳಿ ಭಯ ಮಲಗಿದ್ದೀನಿ ಒಬ್ಬ. ಹಾಂ, ಲಾಕರ್ ದಕ್ಕಿ ಹಚ್ಚಿರ್ಲಿಲ್ಲ.
ಹಾಂ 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 ಲಾಕರ್ ಲಾಕರ್ ಇಲ್ಲ.
ಲಾಕರ್ ಲಾಕರ್ದಾಗ ಅದಪ್ಪಿ, ಲಾಕರ್ದಾಗ ಇಟ್ಟೇವು ನಾವು.
ಹಾಂ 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 ಎಷ್ಟು ವರ್ಷ ಆಯ್ತು ಇಟ್ಟಿರವ್ವ?
ಎರಡು ಮೂರು ನಾಲ್ಕು ವರ್ಷ ಆಯ್ತು ಹಾಗೆ ಇಡ್ತೇವೆ ಆಯ್ತು. ಹ್ಞೂ,
ಏನೇನು ಇಟ್ಟಿರಿ ಅದ್ರೊಳಗೆ? ಏನೇನು ಅದಾವ ಸಾಮಾನು? ಅಲ್ಲ, ಹೇಳಿದ್ರಿ ಅಂದ್ರೆ ಒಂದು ರೆಕಾರ್ಡ್ ಆಗತ್ತೆ ಇದು. ಹೇಳ್ರಿ, ಏನು ಏನೇನು
ಎಲ್ಲ ಅವ್ರು ಎರಡು ಬೋರ್ಮಳವ, ಸಿಂಗರ್ ಸರವ, ಲಾಕಿಟ್ ಅವ, ಉಂಗುರವ, ಬೈಯಳಿ ಬೈಯಳಿ
ಹ್ಞೂ
ಯಾವ ಲಾಕರ್ಗೆ ದಕ್ಕಿ ಹಚ್ಚಿಲ್ಲ.
ನಿಮ್ಮ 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 ಕಡೆ ಒಂದು ಕೀ ಇತ್ತಲ್ಲ, ನಿಮ್ಮ ಕಡೆ ಒಂದು ಕೀ ಇತ್ತಲ್ಲ, ಹಂಗೆಲ್ಲ ಕೀಗೆ ಏನು ಹೊಡೆದಿಲ್ಲ, ಅದು ಕೀಗೆ ಹೊಡೆದಿಲ್ಲ.
ಹ್ಞೂ ಹ್ಞೂ ಆದ್ರಿ. ಹ್ಞೂ ಹಾಂ ಆದ್ರಿ. ಹ್ಞೂ ರೀ, ಹೊಡ್ದಿಲ್ಲ ಇಲ್ರಿ.
ಅವ್ರು ಏನು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದ್ರೊಳಗಿತ್ತ ಗೊತ್ತಾ, ಸಾಲ ಅಂತ ಏನ್ರ ಇಟ್ಟಿರ್ತಾರಲ್ಲ, ಅದಕ್ಕೆ ಲಾಕ ಇವ್ರ ಕಡೆ ಇರ್ತದೆ, ನಿಮ್ಮ ಲಾಕರ್ ಕೀ ನಿಮ್ಮ ಕಡೆ ಇರ್ತದೆ. ಹಂಗಾಗಿ ಭಯ ಪಡ್ಬೇಕಾಗಿಲ್ಲ. ಎಷ್ಟಿತ್ತು ಏನಿತ್ತು ಹೇಳ್ರಿ ಒಂದ್ಸರಿ.
ಹ್ಞೂ ಹೇಳ್ತೇವೆ ರೀ, ಲಾಕರ್ ತೆರೆದು ನಿಮಗೆ ಗೊತ್ತಾಗ್ತದೆ
ಹಾಂ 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 ಈಗ ನೀವು ನೀವೇನು ಕೇಳತ್ತೀರಿ ಈಗ?
ನಮಗೆ ಅದು.
ವಿಜಯಪುರ ಚಡಚಣದ ಎಸ್‌ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ವಿಜಯಪುರ ಎಸ್ಪಿ ಜೊತೆಗೆ ಮಾತಾಡಿದ್ದೀನಿ. ಈಗಾಗಲೇ ದರೋಡೆಕೋರರ ಕಾರು ಪತ್ತೆ ಆಗಿದೆ. ಆದಷ್ಟು ಬೇಗ ಆರೋಪಿಗಳ ಬಂಧನಕ್ಕೆ ಸೂಚನೆ ಕೊಟ್ಟಿದ್ದೇನೆ, ಮುಂಜಾಗ್ರತಾ ಕ್ರಮಕ್ಕೆ ಸೂಚಿಸಿದ್ದೇನೆ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ.
ಅದೇ ಈಗ ಹೇಳಿದ್ದೀನಿ, ಕೂಡ್ಲೆ ಅವ್ರನ್ನ ಕಾರು ಪತ್ತೆಯಾಗಿದೆ, ಕೂಡ್ಲೆ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ ಎಸ್ ಪಿ ಫೋನ್ ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು. ಮತ್ತೆ ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ ನಾನು.
ಸರ್, ಈಗ ಬೀದರ್ ಆಯ್ತು ಬೀದರ್ ಆಯ್ತು ಚಡಚಣ ಆಯ್ತು, ಕಲಬುರಗಿನಲ್ಲೂ ಎ ಟಿ ಎಂ ದರೋಡೆ ಆಗಿತ್ತು ಸರ್. ಎಸ್ ಬಿ ಐ ಬ್ಯಾಂಕ್ಗಳಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಅವ್ರು ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡ್ಕೊಳ್ಳೋದಿಲ್ಲ, ಸಿ ಸಿ ಕ್ಯಾಮ್ರಾ ಕರೆಕ್ಟ್ ಆಗಿ ಇಟ್ಕೊಳ್ಳೋದಿಲ್ಲ.
ಈಗ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು, ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ.
ಅದ್ರದ್ದು ರಿಮಾರ್ಕ್ ಸರ್ಕಾರಕ್ಕೆ ಬರ್ತಾ ಇದೆ. ಹೌದು ಸರ್.
ಎಲ್ಲ ರೀತಿ ಮುಂಜಾಗ್ರತಾ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದೀನಿ.
ಸರ್.
ಇದು Asianet news network ಪ್ರಸ್ತುತಿ.